Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷತೆ ಅಂತಂದರೆ ಉದ್ಯೋಗ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತಹ ಜೀವನದ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಮುಖ್ಯವಾಗಿ ಕೆಲಸ ಅನ್ನುವಂಥದ್ದು ಬೇಕಾಗುತ್ತದೆ. ಉದ್ಯೋಗ ಅನ್ನುವಂಥದ್ದು ಬೇಕು, ಅಥವಾ ಬಿಸ್ನೆಸ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತದೆ ತಮ್ಮ ಜೀವನ ಬದುಕಿಗಾಗಿ. ಹಾಗಿರುವಾಗ ತನ್ನ ಜಾತಕದಲ್ಲಿ ಮುಖ್ಯವಾಗಿ ಸೂರ್ಯ ಮತ್ತು ಚಂದ್ರ ಮತ್ತು ಶನಿ ಮತ್ತು ಶುಕ್ರ ಮತ್ತು ಕೇತು ಈ ಇಷ್ಟು ಗ್ರಹಗಳು ಎಷ್ಟರ ಮಟ್ಟಿಗೆ ತನ್ನ ಜಾತಕದಲ್ಲಿ ಲಗ್ನದಿಂದ ಮತ್ತು ಲಗ್ನಾಧಿಪತಿಯವರೆಗೂ ರಾಶ್ಯಾಧಿಪತಿಯವರೆಗೂ ಕೂಡ ಇರುವಂತಹ ಸಂಬಂಧವನ್ನು ತಿಳಿದುಕೊಂಡ್ರೆ ಯಾವ ಕೆಲಸ ಯಾವ ಬಿಸ್ನೆಸ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗ್ತೀವಿ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಜಾತಕದಲ್ಲಿ ಸೂರ್ಯನು ಲಗ್ನದಲ್ಲಿ ಇದ್ದರೆ ಮತ್ತು 10ನೇ ಮನೆಯಲ್ಲಿ ಇದ್ದರೆ ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗ ಲಭಿಸುತ್ತದೆ ಅನ್ನುವಂಥದ್ದು ಜಾತಕ ಹೇಳುತ್ತದೆ.